ಒಂದು ನಮಗ ಭೇಟಿಯಾಡುದು ಬಂದ ಶ್ರೀನಿವಾಸನು ಚಂದದಿಂದ ಕಿರಾತರು ದಾಯ
ವಿಚಾರ ಗೊತ್ತಾಯ್ತೇನೋ?
ಏನಂತ ಗೊತ್ತಾಗ್ಲಿಲ್ಲ.
ಮೇಲೇನು ಕೆಳಗೇನು, ಮುಂದೇನು ಹಿಂದೇನು, ನಾನ್ಯಾರು ನೀನ್ಯಾರು?
ಹಾ ಹಾ ಬೆಳಗ್ಗೆ ತಿಂದಿದ್ದು ತಿಂಡಿಯೇ ನನಗೆ ನೆನಪಿರುವುದಿಲ್ಲ, ನಾನು ಯಾರು ನೀನು ಯಾರು ಅಂತ ಮತ್ತೆ ನನ್ನಲ್ಲಿ ಕೇಳುವುದೇನ?
ಇಲ್ಲಪ್ಪ, ನಿನ್ನನ್ನು ಸೇರಿಸಿಕೊಂಡು ಬಂದಲ್ಲ, ನನ್ನದ್ದು ತಪ್ಪು.
ಹಾ ಹಾ ಹಾ
ನಿನಗೆಲ್ಲವೂ ಪುನಃ ಅರ್ಥ ಆಗಬೇಕು, ನೆನಪಿಗೆ ಬರಬೇಕು ಅಂತಾದ್ರೆ ಇದು ನನ್ನ ಅಮೃತ ಹಸ್ತದಿಂದ ನಿನ್ನ ಶಿರದ ಮೇಲೆ
ಹಾ ಹಾ ಹಾ
ಬಾಬಾರೋ ಬಾರೋ ಗೋಪಾಲ ಹರಿ ವನಮಾಲ ಬಾಬಾರೋ ಬಾರೋ ಬಾಬಾರೋ ಬಾರೋ ಬಾಬಾರೋ ಬಾರೋ ಗೋಪಾಲ ಗೋಪಾಲ ಹರಿವನಮಾಲ ಗೋಪಾಲ ಹರಿವನಮಾಲ. ಶ್ರಾವಣದ ಇಟ್ಟುರುಳ ರಾತ್ರಿಯಲ್ಲಿ, ಶ್ರಾವಣದ ನಿಟ್ಟಿರುಳ ರಾತ್ರಿಯಲ್ಲಿ, ರಾತ್ರಿಯಲ್ಲಿ ರಾತ್ರಿಯಲ್ಲಿ ದೇವಕಿಯ ಎಂಟನೆಯ ಗರ್ಭದಲ್ಲಿ, ದೇವಕಿಯ ಎಂಟನೆಯ ಗರ್ಭದಲ್ಲಿ ಗರ್ಭದಲ್ಲಿ ದೇವ ನೀನು ಹುಟ್ಟಿದೆ ಸೆರೆಮನೆಯಲ್ಲಿ. ಬಾಬಾರೋ ಬಾರೋ ಬಾಬಾರೋ ಬಾರೋ ಬಾಬಾರೋ ಬಾರೋ ಗೋಪಾಲ ಗೋಪಾಲ ಹರಿವನಮಾಲ ಗೋಪಾಲ ಹರಿವನಮಾಲ.